ಎಲ್ಲರಿಗೂ ನಮಸ್ಕಾರ. ಟಿಕ್ಟಾಕ್ ಸ್ಟಾರ್ Sonu Srinivasgowda ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದು, ಕೆಲವು ದಿನಗಳ ಹಿಂದೆ ಮಗು ದತ್ತು ಪಡೆದ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದಿದ್ದರು. ಇದೀಗ ಜೈಲಿನಿಂದಲೂ ಹೊರಗೆ ಬಂದಿರುವ Sonu Srinivasgowda ಅವರು ದಿನದಿಂದ ದಿನಕ್ಕೆ ತಮಗೆ ಬರುವ ಪರ್ಸನಲ್ ಮೆಸೇಜ್ಗಳು ಹೆಚ್ಚಾಗುತ್ತಿದೆ ಎಂದು ಯೂಟ್ಯೂಬ್ ವಿಡಿಯೋ ಮೂಲಕ ಜನರು ಕೇಳಿರುವ ಹಲವು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಹೌದು, Sonu Srinivasgowda ಜೈಲಿನಿಂದ ಹೊರ ಬಂದ ಮೇಲೆ ಭಾರಿ ಸುದ್ದಿಯಲ್ಲಿದ್ದು ಅವರಿಗೆ ಫ್ಯಾನ್ಸ್ ಕೂಡ ಹೆಚ್ಚಾಗಿದ್ದಾರೆ. ಇದೀಗ Sonu ಅವರು ಅವರಿಗೆ ಬಂದಿರುವ ಪರ್ಸನಲ್ ಮೆಸೇಜ್ಗಳಿಗೆ ಉತ್ತರ ನೀಡಿದ್ದಾರೆ. ನಾನು ಇನ್ಫ್ಲೂಯೆನ್ಸರ್ ಅಲ್ಲ, ನಾನು ಆ್ಯಕ್ಟರ್. ಡಿಪ್ಲೊಮೊ ಮುಗಿಸಿ ಇಂಜಿನಿಯರಿಂಗ್ ಮಾಡುವಾಗ ಅರ್ಧಕ್ಕೆ ನಿಲ್ಲಿಸಿರುವೆ. ಈ ಯೂಟ್ಯೂಬ್ ವ್ಲಾಗ್ ಮಾಡಿಕೊಂಡು ದಿನ ಕಳೆಯುತ್ತಿರುವೆ. ನನಗೆ ಶಾರ್ಟ್ ಮೂವಿಗಳನ್ನು ಮಾಡುವುದಕ್ಕೆ ಇಷ್ಟವಿಲ್ಲ. ಅದಕ್ಕೆ ಸ್ಪಷ್ಟವಾಗಿರುವ ಕಾರಣವೂ ಇಲ್ಲ. ಈ ಪ್ರಪಂಚದಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ. ನಾನು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಜೈಲಿಗೆ ಹೋಗಿ ಬಂದಿದ್ದು. ನನ್ನ ಪರಿಸ್ಥಿತಿಯನ್ನು ಎಲ್ಲರೂ ನೋಡಿರುತ್ತೀರಾ. 30 ವರ್ಷದ ಒಳಗೆ ನಾನು ನಾಯಕಿಯಾಗಬೇಕು ಅಂತ ಮೊದಲು ಇಷ್ಟಪಟ್ಟಿದ್ದೆ. ಆದರೆ ಈಗ ಇಂಡಸ್ಟ್ರಿನೂ ಇಷ್ಟ ಆಗುತ್ತಿಲ್ಲ. ರಾಜಕೀಯದಲ್ಲಿ ಬ್ಯುಸಿಯಾಗಬೇಕು ಅಂದುಕೊಂಡಿರುವೆ. ದೇವರ ಆಟದ ಮುಂದೆ ನಾನು ಏನು ಪ್ಲ್ಯಾನ್ ಮಾಡಲು ಆಗಲ್ಲ.